Pratidina Devara Vakya.
ಯೋಹಾನನು ಬರೆದಂಥ ಸುವಾರ್ತೆ ಇಪ್ಪತ್ತನೇ ಅಧ್ಯಾಯ ಹತ್ತೊಂಬತ್ತನೆಯ ವಾಕ್ಯ. ಅದೇ ದಿವಸದ, ಅಂದರೆ ವಾರದ ಮೊದಲನೆಯ ದಿನದ ಸಂಜೆಯಲ್ಲಿ ಶಿಷ್ಯರು ಯಹೂದ್ಯರ ಭಯದಿಂದ ತಾವು ಇದ್ದ ಮನೆಯ ಬಾಗಿಲುಗಳನ್ನು ಮುಚ್ಚಿಕೊಂಡಿರಲು ಯೇಸು ಬಂದು ನಡುವೆ ನಿಂತು, ನಿಮಗೆ ಸಮಾಧಾನವಾಗಲಿ ಅಂದನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಪುನರುತ್ಥಾನನಾದ ನಂತರ ತನ್ನ ಶಿಷ್ಯರಿಗೆ ಕಾಣಿಸಿಕೊಂಡಂತ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಶಿಷ್ಯರಾದರೂ ಯೇಸು ಕ್ರಿಸ್ತನ ಪುನರುತ್ಥಾನದ ಕುರಿತಾಗಿ ಯಾವುದೇ ಒಂದು ನಿರೀಕ್ಷೆ ಇಲ್ಲದೆ ಇವರೆಲ್ಲರೂ ಕೂಡ ಸೇರಿ ಯೇಸು ಕ್ರಿಸ್ತನನ್ನು ಶಿಲುಬೆಯಲ್ಲಿ ಹಾಕಿ ಕೊಂದು ಬಿಟ್ಟರು, ಆತನನ್ನು ಸಮಾಧಿ ಕೂಡ ಮಾಡಿಬಿಟ್ಟರು. ಈಗ ಆತನನ್ನು ಹಿಂಬಾಲಿಸುತ್ತಿರುವಂತ ನಮಗೂ ಕೂಡ ಅನೇಕ ವಿಧದ ಕೇಡುಗಳನ್ನ ಮಾಡಬೇಕೆಂಬುದಾಗಿ ಯೋಚಿಸುತ್ತಾ ಇದ್ದಾರೆಂಬುದಾಗಿ ಆಲೋಚಿಸಿ ಯಹೂದ್ಯರ ಭಯದಿಂದ ತಾವು ಇದ್ದಂಥ ಮನೆಯ ಬಾಗಿಲುಗಳನ್ನು ಮುಚ್ಚಿಕೊಂಡಿರುವಾಗ ಯೇಸುಕ್ರಿಸ್ತನಾದರೂ ಅಲ್ಲಿಗೆ ಬಂದು ನಡುವೆ ನಿಂತು ನಿಮಗೆ ಸಮಾಧಾನವಾಗಲಿ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಅಂದರೆ ಭಯದಲ್ಲಿಯೂ ಭವಿಷ್ಯತ್ಕಾಲದ ಕುರಿತ ಅಂತ ಆತಂಕದಲ್ಲಿಯೂ ಯಾವುದೊಂದು ನಿರೀಕ್ಷೆ ನಂಬಿಕೆ ಇಲ್ಲದವರಾಗಿದ್ದಂಥ ಅವರ ಜೀವಿತಕ್ಕೆ ದೇವರು ಮೊದಲನೇದಾಗಿ ನುಡಿದದ್ದು ನಿಮಗೆ ಸಮಾಧಾನವಾಗಲಿ ಎಂಬುದಾಗಿ. ಅಂದರೆ ನಿಮ್ಮ ಹೃದಯಗಳನ್ನು ನನ್ನ ಸಮಾಧಾನವು ಆವರಿಸಿಕೊಳ್ಳಲಿ. ನೀವು ಭಯಪಡುತ್ತಿರುವಂಥ ವಿಷಯಗಳು, ಕಳವಳಗೊಳ್ಳುತ್ತಿರುವಂಥ ವಿಷಯಗಳು ಇದ್ಯಾವುದೂ ಕೂಡ ನಿಮ್ಮನ್ನ ಜಯಿಸದೇ ಇರುವಂತೆ ನಾನು ನಿಮ್ಮ ಸಂಗಡ ಇದ್ದು ನಿಮ್ಮ ಜೀವಿತವನ್ನು ಆಶೀರ್ವದಿಸಿ ಮುನ್ನಡೆಸುವುದಕ್ಕೂ ನಿಮ್ಮ ವಿಷಯವಾಗಿ ನಾನು ಇಟ್ಟಿದಂಥ ಉದ್ದೇಶಗಳನ್ನು ನೆರವೇರಿಸುವುದಕ್ಕೂ ನಾನು ಶಕ್ತನಾಗಿದ್ದೇನೆ. ನಾನು ಸತ್ತವನಲ್ಲ, ಬದಲಾಗಿ ಮರಣವನ್ನು ಜಯಿಸಿದವನಾಗಿ ಪುನರುತ್ಥಾನನಾಗಿ ಎದ್ದವನು ಎಂಬುದಾಗಿ ಸ್ಪಷ್ಟವಾಗಿ ಪ್ರಕಟಿಸಿ ತೋರಿಸುತ್ತಾ ಇದ್ದಾನೆ. ಈ ದಿವಸಗಳಲ್ಲಿ ನಿಮ್ಮ ಜೀವಿತಗಳಲ್ಲಿ ಕೂಡ ಅನೇಕ ವಿಷಯಗಳನ್ನು ಆಲೋಚಿಸಿ ಅನೇಕ ವಿಷಯಗಳ ಕುರಿತಾಗಿ ಭಯದಲ್ಲಿಯೂ ಕಳವಳದಲ್ಲಿಯೂ ಜೀವಿಸುತ್ತಿರುವಂಥ ಪ್ರೀತಿಯ ಸಹೋದರ ಸಹೋದರಿ, ದೇವರು ನಿಮ್ಮನ್ನು ನೋಡಿ ಹೇಳುತ್ತಾ ಇದ್ದಾರೆ, ಮಗನೇ ಮಗಳೇ, ನೀನ್ ಯಾವುದರ ವಿಷಯವಾಗಿ ಭಯಪಡಬೇಡ, ಯಾವ ವಿರೋಧಗಳನ್ನು ಕಂಡು ಯಾವ ಅಸಾಧ್ಯತೆಗಳನ್ನು ಕಂಡು ಕುಂದಿ ಹೋಗಬೇಡ, ನಾನು ನಿನ್ನ ಸಂಗಡ ಇದ್ದೇನೆ. ನಾನು ಮರಣವನ್ನ ಜಯಿಸಿ ಜೀವದಿಂದ ಎದ್ದವನು, ಎಲ್ಲ ಅಧಿಕಾರಗಳು ಕೂಡ ನನ್ನ ಕರಗಳಲ್ಲಿ ಇವೆ. ನಾನು ನಿನ್ನನ್ನು ಆರಿಸಿಕೊಂಡಿರುವಂಥ ಉದ್ದೇಶವನ್ನ ತಡೆ ಮಾಡುವುದಕ್ಕೆ, ಅದನ್ನ ಇಲ್ಲದೆ ಮಾಡುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ನಾನು ನಿನ್ನ ಸಂಗಡ ಇದ್ದುಕೊಂಡು ನಿನ್ನ ವಿಷಯದಲ್ಲಿ ವಿಶೇಷವಾದಂಥ ಮಾತಾದಂಥ ಅದ್ಭುತ ಕಾರ್ಯಗಳನ್ನು ಮಾಡಿ ನಿನ್ನನ್ನು ಸಂತೋಷಪಡಿಸುತ್ತೇನೆ. ಅಷ್ಟು ಮಾತ್ರವಲ್ಲ, ನಿನ್ನ ಮೂಲಕವಾಗಿ ಅನೇಕರನ್ನು ಆಶೀರ್ವದಿಸುವಂತೆ ನಿನ್ನನ್ನು ಉಪಯೋಗಿಸುತ್ತೇನೆಂಬುದಾಗಿ ಸ್ಪಷ್ಟವಾಗಿ ವಾಗ್ದಾನ ಮಾಡುತ್ತಾ ಇದ್ದಾರೆ. ಆದ್ದರಿಂದ ಈ ದಿವಸಗಳಲ್ಲಿ ಕರ್ತನ ಸಮಾಧಾನ ನಿಮ್ಮಲ್ಲಿ ಉಂಟಾಗಲಿ. ಯಾವುದರ ವಿಷಯವಾಗಿಯೂ ಕಳವಳಗೊಳ್ಳಬೇಡಿ, ಕುಂದಿ ಹೋಗಬೇಡಿ. ಪುನರುತ್ಥಾನನಾದಂಥ ಸರ್ವಶಕ್ತನಾದ ಯೇಸು ಕ್ರಿಸ್ತನು ನಿಮಗಾಗಿ ಇದ್ದಾನೆ. ಆತನು ಮಾಡುವಂಥ ಕಾರ್ಯಗಳನ್ನು ತಡೆ ಮಾಡುವುದಕ್ಕೆ ಈ ಲೋಕದಲ್ಲಿ ಯಾವುದೇ ಶಕ್ತಿಗಳು ಕೂಡ ಇಲ್ಲ.
ಆತನನ್ನು ಆಶ್ರಯಿಸಿಕೊಂಡವರಾಗಿ ಆತನ ಮೇಲೆ ನಂಬಿಕೆಯನ್ನು ಇಟ್ಟು ಜೀವಿಸುವುದಾದರೆ ನಿಶ್ಚಯವಾದಂಥ ಮೇಲುಗಳನ್ನು, ಆಶೀರ್ವಾದಗಳನ್ನು ಹೊಂದಿಯೇ ಹೊಂದುತ್ತೀರಾ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತೇನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಶಿಷ್ಯರು ಯಹೂದ್ಯರಿಗೆ ಭಯಪಟ್ಟು ತಾವಿದ್ದಂಥ ಮನೆಯ ಬಾಗಿಲುಗಳನ್ನು ಮುಚ್ಚಿಕೊಂಡಿರುವಾಗ ಯೇಸು ಕ್ರಿಸ್ತನು ಬಂದು ನಡುವೆ ನಿಂತು ನಿಮಗೆ ಸಮಾಧಾನವಾಗಲಿ ಎಂಬುದಾಗಿ ಹೇಳಿ ತನ್ನನ್ನೇ ಪ್ರಕಟಿಸಿ ತೋರಿಸಿದ ಹಾಗೆ ದಿವಸಗಳಲ್ಲಿ ಯಾರ್ಯಾರಪ್ಪ ಭವಿಷ್ಯತ್ ಕಾಲದ ಕುರಿತಾಗಿ, ಜೀವಿತದ ಕುರಿತಾಗಿ ಕರ್ತನೆ ನೀನಿಟ್ಟಿರುವಂಥ ಉನ್ನತವಾದಂಥ ವಾಗ್ದಾನಗಳ ವಿಷಯವಾಗಿ ಆತಂಕದಲ್ಲಿಯೂ ಭಯದಲ್ಲಿಯೂ ಜೀವಿಸುತ್ತಾ ಇದ್ದಾರೋ ಅವರಿಗೆ ಅಪ್ಪ ನಿನ್ನ ಸಮಾಧಾನ ಈ ಸಮಯದಲ್ಲಿ ಉಂಟಾಗಲಿ. ನಿನ್ನನ್ನು ಪ್ರಕಟಿಸಿ ತೋರಿಸು ರಾಜ. ನೀನೇನೋ ಸಾಧಾರಣವಾಗಿರುವವನಲ್ಲ, ನೀನು ಮರಣವನ್ನು ಜಯಿಸಿದವನು, ಪುನರುತ್ಥಾನನಾಗಿ ಎದ್ದವನು. ನಿನ್ನ ಬಲದ ಮುಂದೆ ಯಾವ ಶಕ್ತಿಯೂ ಕೂಡ ನಿಲ್ಲುವುದಿಲ್ಲ, ಯಾವ ತಡೆಗಳು ಕೂಡ ನಿಲ್ಲುವುದಿಲ್ಲ. ನೀನು ಸಕಲ ಕಾರ್ಯಗಳನ್ನು ನಿನ್ನ ಇಷ್ಟಾನುಸಾರವಾಗಿ ನೀನು ಹೇಳಿದಂತೆಯೇ ನೆರವೇರಿಸುತ್ತೀಯ, ಅದನ್ನು ಪರಿಪೂರ್ಣತೆಗೆ ತರುತ್ತೀಯ. ನಾವು ಅದನ್ನು ನಂಬಿಯಪ್ಪ ನಿನಗೆ ಮಹಿಮೆಯನ್ನು ಸಲ್ಲಿಸುತ್ತಾ ಇದ್ದೇವೆ. ವಿಶೇಷವಾಗಿ ಆಶೀರ್ವದಿಸು ಒಬ್ಬೊಬ್ಬರ ಜೀವಿತಗಳು ಬಲಗೊಳ್ಳಲಿ, ದೃಢಗೊಳ್ಳಲಿ ಅಪ್ಪ, ನಿನ್ನಲ್ಲಿ ಸಂತೋಷಿಸುವಂತೆ ಮಹತ್ಕಾರ್ಯಗಳನ್ನು ಮಾಡಿ, ಅದ್ಭುತಗಳನ್ನು ಮಾಡಿ ಆಶೀರ್ವದಿಸು. ಆರೋಗ್ಯವನ್ನು, ಬಲವನ್ನು, ದೀರ್ಘಾಯುಸ್ಸನ್ನು ಕೊಟ್ಟು ನಿನಗೋಸ್ಕರ ಪ್ರಯೋಜನ ಪಡಿಸಿಕೋ ಅಪ್ಪ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನವನಿನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತ ನಮ್ಮ ತಂದೆಯೇ, ಆಮೇನ್, ಆಮೇನ್.